ಹೊನ್ನಾವರ ತಾಲೂಕಿನ ರೋಟರಿ ಕ್ಲಬ್ ಶೈಕ್ಷಣಿಕ, ಆರೋಗ್ಯ, ಕ್ರೀಡೆ ಸೇರಿದಂತೆ ವಿವಿಧ ಸಮಾಜಮುಖಿ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತಿದೆ. ನಾವು ಆಯೋಜಿಸುವ ಎಲ್ಲ ಕಾರ್ಯಕ್ರಮವನ್ನು ಜನರಿಗೆ ತಲುಪಿಸುವ ಕಾರ್ಯ ಪತ್ರಕರ್ತರು ಮಾಡುತ್ತಿದ್ದಾರೆ. ಪ್ರತಿ ವರ್ಷದಂತೆ ಎಲ್ಲ ಪತ್ರಕರ್ತರನ್ನು ಆಮಂತ್ರಿಸಿ ಅವರ ಸೇವೆ ಗುರುತಿಸುವ ಕಾರ್ಯ ರೋಟರಿ ಕ್ಲಬ್ ಮಾಡುತ್ತಾ ಬಂದಿದೆ ಎಂದು ರೋಟರಿ ಕ್ಲಬ್ ಅಧ್ಯಕ್ಷ ಡಾಕ್ಟರ್ ರಾಜು ಮಾಳಗಿಮನೆ ಹೇಳಿದ್ದಾರೆ. ಅವರು ಹೊನ್ನಾವರ ಪಟ್ಟಣ ರೋಟರಿ ಸಭಾಭವನದಲ್ಲಿ ತಾಲೂಕಿನ ರೋಟರಿ ಕ್ಲಬ್ ವತಿಯಿಂದ ಪತ್ರಿಕಾ ದಿನಾಚರಣೆಯಲ್ಲಿ ಮಾತನಾಡಿದರು.
ತುಂಬ ಖುಷಿ ಆಗ್ತಾ ಇದೆ, ಯಾಕಂದರೆ ನಾವು ಹಲವಾರು ದಿನಾಚರಣೆಗಳನ್ನು ಮಾಡ್ತೇವೆ, ವಿಜೃಂಭಣೆಯಿಂದನೂ ಮಾಡ್ತೇವೆ. ಅದರಲ್ಲಿ ಈ ಪತ್ರಕರ್ತರ ದಿನಾಚರಣೆ ಕೂಡ ಯಾಕೆ ನಮಗೆ ತುಂಬ ಖುಷಿ ಆಗ್ತದೆ ಅಂದರೆ, ರೋಟರಿ ಕ್ಲಬ್ ಸುಮಾರು ಅರವತ್ತು ವರ್ಷದಿಂದ ಇಷ್ಟು ಎಕ್ಸಿಸ್ಟೆನ್ಸ್, ತನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡಿದೆ ಅಂದರೆ it's because only because of ಪತ್ರಕರ್ತರು. ನೀವೇ ಸುದ್ದಿ ಮಾಡಲಿಲ್ಲ ಅಂದರೆ ಪ್ರತಿಯೊಬ್ಬ ಅಂದರೆ ಈ ಜನರಿಗೆ ಮುಟ್ತಾ ಇದೆ ನಮ್ಮ ಸುದ್ದಿ. ನಾವೇನು ಸರ್ವಿಸ್ ಅಬೌವ್ ಸೆಲ್ಫ್, ನಾವೇನು ರೋಟರಿಯಿಂದ ಸ- ಆ, ನಿಸ್ವಾರ್ಥ ಸೇವೆಯನ್ನು ಮಾಡ್ತಾ ಇದ್ದೀವಿ, ಆ ಸೇವೆ ಜನರಿಗೆ ಮುಟ್ಬೇಕಾದ್ರೆ ಓನ್ಲಿ it's because of ನೀವು ಪತ್ರಿಕಾ ಮಿತ್ರರು. ಆ, ಹೊನ್ನಾವರದಲ್ಲಿ ಈ ಡಿಗ್ರಿ ಕಾಲೇಜ್ಗಳಲ್ಲಿ ಪತ್ರಿಕಾ ಜರ್ನಲಿಸಮ್ ಅನ್ನು ಸ್ವಲ್ಪ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಜರ್ನಲಿಸಮ್ ಯಾಕಂದ್ರೆ ಇವಾಗ ಸಮಾಜದಲ್ಲಿರುವ ಆ- ಆಗ್ತಾ ಇರುವಂತಹ ಅನ್ಯಾಯ, ಅತ್ಯಾಚಾರ, ಅಂಕುಡೊಂಕುಗಳನ್ನು ತಿದ್ದಬೇಕಾದ್ರೆ ಪತ್ರಿಕಾ ರಂಗ ಮಾತ್ರ, ಪತ್ರಿಕಾ ರಂಗದಿಂದ ಮಾತ್ರ. ಪತ್ರಿಕೆ ನಿಮ್ಮ ಖಡ್ಗದಿಂದ ಆಗಲಾರದಂಥದ್ದನ್ನ ನಾವು ಪೆನ್ನಿನಿಂದಲೇ ಸಾಧಿಸಿದ್ದೇವೆ. ಸೊ ಪತ್ರಿಕಾ ರಂಗ ಒಂದು ಸಿಸ್ಟಮೆಟಿಕ್ ನಿಮ್ಮಂತಹ ಒಂದು ನೋಡಿ, ನಮ್ಮ ನಿಮ್ಮನ್ನು ನೋಡಿದ್ರೆ ತುಂಬಾ ಖುಷಿ ಆಗ್ತದೆ ಎಷ್ಟು.
ಹಿರಿಯ ಪತ್ರಕರ್ತರಾದ ಜಿಯು ಭಟ್ ಮಾತನಾಡಿ, ಹಿರಿಯರು ಆರಂಭಿಸಿದ್ದ ಹೊನ್ನಾವರ ರೋಟರಿ ತನ್ನ ಗೌರವವನ್ನು ಇಂದಿಗೂ ಉಳಿಸಿಕೊಂಡಿದೆ.
ರೋಟರಿಯ ಪದಾಧಿಕಾರಿಗಳೇ ಹಾಗೂ ಪತ್ರಕರ್ತರಲ್ಲಿ ಒಬ್ಬರಾಗಿರ್ತಕ್ಕಂಥ ಪತ್ರಕರ್ತರ
ಒಂದು ಸಂಸ್ಥೆ ಏನೆಲ್ಲ ಸಮಾಜಮುಖಿ ಕಾರ್ಯ ಮಾಡಬಹುದು ಎನ್ನುವುದಕ್ಕೆ ರೋಟರಿ ಮಾದರಿಯಾಗಿದೆ. ದೇಶದ ಎಲ್ಲ ರಂಗಗಳು ಇಂದು ನೈತಿಕ ಶಕ್ತಿ ಕಡಿಮೆ ಮಾಡಿಕೊಳ್ಳುತ್ತಿದೆ. ನೈತಿಕ ಪುನರುತ್ಥಾನದ ಕಾರ್ಯವಾಗಬೇಕಿದೆ ಎಂದು ರೋಟರಿಯೊಂದಿಗಿನ ಒಡನಾಟವನ್ನು ಸ್ಮರಿಸಿದರು.
ಮೊದಲನೇದಾಗಿ ನಿಮ್ಮೆಲ್ಲರ ಪರವಾಗಿ ಪತ್ರಕರ್ತರನ್ನ ಕರೆದು ಪ್ರೀತಿಯಿಂದ ಕೂರಿಸಿ, ಶಾಲು ಹೊದಿಸಿ, ಸ್ಮರಣಿಕೆ ನೀಡಿ ಗೌರವಿಸಿದಂತಹ ರೋಟರಿ ಕ್ಲಬ್ಬಿನ ಎಲ್ಲ ಸದಸ್ಯರಿಗೆ ರೋಟರಿ ಕ್ಲಬ್ ಅನ್ನು ನಾನು ಅಭಿನಂದಿಸಿ. ಭೌತಿಕವಾಗಿ ಏನು ಕಾಣದಿದ್ರೂ ಒಂದು ರೀತಿ ಮಾನಸಿಕ ಸಮಾಧಾನಕ್ಕೆ, ತೃಪ್ತಿಗೆ ಕಾರಣ ಆಗ್ತದೆ. ನಿರಂತರವಾಗಿ ಅರವತ್ತು ವರ್ಷಗಳಿಂದ ರೋಟರಿ ಕೆಲಸ ಮಾಡ್ಕೊಂಡು ಬಂದಿದೆ, ಸಮಾಜ ಸೇವೆ ಕೆಲಸನ. ಬಹುಶಃ ಆಗ ನಾನು ಒಬ್ಬನೇ ಹೊನ್ನಾವರದಲ್ಲಿ ಪತ್ರಕರ್ತ. ನಾನು ಹದಿನೆಂಟನೇ ವರ್ಷಕ್ಕೆ ಬರೆಯೋದಕ್ಕೆ ಶುರು ಮಾಡಿದ, ನನಗೆ ಎಪ್ಪತ್ತೆಂಟಾಯ್ತು. ರೋಟರಿ ಆರಂಭದಿಂದಲೂ ಬರೆದಿದ್ದೇನೆ, ಈಗಲೂ ಬರೀತಾನೆ ಇದ್ದೇನೆ. ಗೊತ್ತಿಲ್ಲ ಎಷ್ಟು ದಿವಸ ಅಂತೇಳಿ. ರೋಟರಿ ಸತತ ವೃದ್ಧಿ. ವಿಷ್ಣು ವಾಡೇರಿಯವರು, ಎಂ ಎನ್ ಪ್ರಭು ಅವರು, ಡಾಕ್ಟರ್ ವಿ ಕೆ ಬಿ ಬಳ್ಕೂರ್ ಅವರು, ವಿಷ್ಣು ವಾಡೇರಿಯವರು ಅಂಥವರ ರೋಟರಿಯ ವೈಭವದ ಕಾಲದಲ್ಲಿ ನಾನೊಬ್ಬ ಪತ್ರಕರ್ತನಾಗಿ ರೋಟರಿ ಕಾರ್ಯಕ್ರಮಕ್ಕೆ ಬುಧವಾರ ನ್ಯೂ ಇಂಗ್ಲಿಷ್ ಶಾಲೆಯಲ್ಲಿ ಅಂತ ನಾನು ಹೋಗ್ತಾ ಇದ್ದೆ. ನಿರಂತರವಾಗಿ ಒಂದೇ ರೀತಿಯಲ್ಲಿ ಜನ ಸಮಾಜ ಸೇವೆಯನ್ನು ರೋಟರಿ ಮಾಡ್ಕೊಂಡು ಬಂದಿದೆ. ಹಿರಿಯರು ಆರಂಭಿಸಿದ ಘನತೆ ಗೌರವಗಳನ್ನು, ರೋಟರಿಯ ಗುಣಮಟ್ಟವನ್ನು, ಉದ್ದೇಶವನ್ನು ನಿರಂತರವಾಗಿ ಅರವತ್ತು ವರ್ಷಗಳವರೆಗೆ ನಡೆಸ್ಕೊಂಡು ಬಂದಿರತಕ್ಕಂಥ ಎಲ್ಲ ರೋಟರಿಯ ಪದಾಧಿಕಾರಿಗಳಿಗೆ, ಹಿಂದಿನವರಿಗೆ ಇಂದಿನವರಿಗೆ ನಾನು ಅಭಿನಂದಿಸಲು ಬಯಸ್ತೇನೆ.
ತಾಲೂಕಾ ಕಾರ್ಯನಿರತ ಪತ್ರಕರ್ತ ಸಂಘದ ಅಧ್ಯಕ್ಷ ಸತೀಶ್ ತಾಂಡೇಲ್ ಮಾತನಾಡಿ, ಸಮಾಜಮುಖಿ ಅನೇಕ ಕಾರ್ಯದ ಮೂಲಕ ಜನಮನ್ನಣೆ ಪಡೆದಿರುವ ಹೊನ್ನಾವರ ರೋಟರಿ ಕ್ಲಬ್ ಪ್ರತಿ ವರ್ಷವೂ ಪತ್ರಿಕಾ ದಿನಾಚರಣೆಯ ಮೂಲಕ ಪತ್ರಕರ್ತರನ್ನು ಸನ್ಮಾನಿಸಿ ಗೌರವಿಸುವ ಕಾರ್ಯ ಮಾಡುತ್ತಿದೆ. ಪತ್ರಕರ್ತರು ಹಾಗೂ ರೋಟರಿ ಕ್ಲಬ್ ನಡುವೆ ಅವಿನಾಭಾವ ಸಂಬಂಧವಿದೆ. ಸಮಾಜಮುಖಿ ಕಾರ್ಯದ ಮೂಲಕ ಒಳ್ಳೆಯ ಸಂದೇಶ ನೀಡುತ್ತಾ ಬಂದಿದ್ದಾರೆ ಎಂದು ಸೇವಾ ಕಾರ್ಯದ ಕುರಿತು ಪ್ರಶಂಸೆ ವ್ಯಕ್ತಪಡಿಸಿದರು.
ಹೀಗಾಗಿ ಒಳ್ಳೆಯ ಚಿಂತನೆ ಮಾಡಿಕೊಂಡು ಸಮಾಜಕ್ಕೆ ಒಳಿತಾಗುವಂತಹ ಕೆಲಸಗಳನ್ನು ಮಾಡ್ತಾ ಬಂದ್ರಿಂದ ಊರಿಗೆ ಅನೇಕ ಉಪಯೋಗ ಆಗಿದೆ. ಪತ್ರಕರ್ತರಿಗೆ ಮತ್ತೆ ನಮ್ಮ ರೋಟರಿ ಕ್ಲಬ್ನವರಿಗೆ ಅವಿನಾಭಾವದ ಸಂಬಂಧ. ಅವರು ಯಾವುದೇ ಕಾರ್ಯಕ್ರಮ ಇದ್ರೂ ನಾವು ಅವರಿಗೆ ಸ್ಪಂದಿಸ್ತೇವೆ, ಅವರು ನಮ್ಮನ್ನು ಸ್ಪಂದಿಸ್ತಾರೆ. ಅನೇಕ ಸಭೆ ಸಮಾರಂಭಗಳಿಗೆ ಹೋಗ್ತೇವೆ ನಾವು. ಆದರೆ ಪತ್ರಕರ್ತರನ್ನು ಕರೆದು ಅಭಿಮಾನದಿಂದ ಸನ್ಮಾನಿಸುತ್ತಿರುವುದು ನಮಗೆ ಮೊದಲನೇದಾಗಿ ರೋಟರಿ ಕ್ಲಬ್ನವರು ಮಾತ್ರ. ಇವರ ಎಲ್ಲ ಆದರ್ಶಗಳು, ಒಂದು ಊರು ಬೆಳಿಬೇಕಂತ ಹೇಳಿದ್ರೆ ಒಳ್ಳೆಯ ಸಂಘ ಸಂಸ್ಥೆಗಳು ಬೇಕಂತೆ. ಅಂತ ಒಳ್ಳೆಯ ಸಂಘ ಸಂಸ್ಥೆಗಳಿದ್ದಾಗ ಊರು ಬೆಳೀತದೆ. ರೋಟರಿ ಕ್ಲಬ್ನವರು ಕಳೆದ ಅರವತ್ತು ವರ್ಷಗಳಿಂದಲೂ ಜನಸೇವೆಯನ್ನು ಮಾಡಿ ಸಮಾಜಮುಖಿ ಕಾರ್ಯದಲ್ಲೇ ತೊಡಗಿದ್ದಾರೆ. ಈ ಈ ಕ್ಲಬ್ಬಿನ ವಿಶೇಷತೆ ಏನಂದ್ರೆ, ಎಲ್ಲರೂ ಪ್ರತಿಷ್ಠಿತರೇ ಇಲ್ಲಿ ಮೆಂಬರ್ಗಳು. ಇಲ್ಲಿ ರೋಟರಿ ಕ್ಲಬ್ಗೆ ಮೆಂಬರ್ ಆಗ್ಬೇಕಂದ್ರೆ ನಾವು ಅರ್ಜಿ ಹಾಕಿದ್ರೆ ಮೆಂಬರ್ ಮೆಂಬರ್ ಆಗ್ಲಿಕ್ಕೆ ಆಗುದಿಲ್ಲ. ಅವರೇ ನಮ್ಮನ್ನು ಗುರುತಿಸಿಕೊಂಡು ಯಾರಿಗೆ ಮಾಡ್ತಾರೆ, ಸಮಾಜ ಸೇವೆ ಮಾಡ್ತಾರೆ ಇವರು, ಅವರೇ ಗುರುತಿಸಿಕೊಂಡು ಅವರನ್ನು ಮೆಂಬರ್ಶಿಪ್ ಮಾಡ್ಕೊಳ್ತಾರೆ. ಅಂತ ಪ್ರತಿಷ್ಠಿತ ರೋಟರಿ ಕ್ಲಬ್ನಲ್ಲಿ ನಮ್ಗೆಲ್ಲರೂ ಸನ್ಮಾನ ಮಾಡಿದ್ದು ನಮಗೆಲ್ಲ ತುಂಬಾ ಅಭಿಮಾನ ಮತ್ತು ಸಂತೋಷವಾದ ಸಂಗತಿಯಾಗಿದೆ. ಹೊನ್ನಾವರ ಪತ್ರಕರ್ತರು ವಸ್ತುನಿಷ್ಠ ಪತ್ರ ವರದಿಯನ್ನು ಮಾತ್ರ ಮಾಡಿ ಯಶಸ್ವಿಯಾದಂತಹವರು. ಎಲ್ಲರಿಗೂ ಅವಿನಾಭಾವದ ಸಂಬಂಧವನ್ನು ಇಟ್ಕೊಂಡು ನಾವು ಮಾಡ್ತಾ ಇದ್ದೇವೆ.
ಕಾರ್ಯಕ್ರಮದ ಇವೆಂಟ್ ಚೇರ್ಮನ್ ನಾರಾಯಣ ಯಾಜಿ ರೋಟರಿ ಕ್ಲಬ್ ಹಾಗೂ ಪತ್ರಿಕಾ ದಿನಾಚರಣೆಯ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯದರ್ಶಿ ಹೆನ್ರಿ ಲಿಮಾ, ಖಜಾಂಚಿ ಸುಹಾನಾ ಹೊರ್ಟ, ರೋಟರಿ ಸದಸ್ಯರು, ಪತ್ರಕರ್ತರು ಇದ್ದರು. ದಿನೇಶ್ ಕಾಮತ್ ಕಾರ್ಯಕ್ರಮ ನಿರ್ವಹಿಸಿದರು.